ಅಲ್ಲ, ಯಾರಿಗೆ ಕೂಗ್ತಾ ಇದ್ದೀರಾ? ಆ? ಯಾರಿಗೆ ಕೂಗೋದವರು? ನ್ಯಾಷನಲ್ ಲ್ಯಾಂಗ್ವೇಜ್ ಯಾವ್ದು? ಯಾವ್ದು ಇಲ್ಲ ಇಂಡಿಯಾಕ್ಕೆ, ಯಾವ್ದು ಇಲ್ಲ. ಗೂಗಲ್ ಮಾಡಿ, ಗೂಗಲ್ ಮಾಡಿ, ಗೂಗಲ್ ಮಾಡಿ.
Hindi is not a national language. Hindi is not.
You should speak Kannada, you should speak Kannada.
ನೀವು
ಅಲ್ಲ ಅಲ್ಲ, ಸಜೆಷನ್ ಅಲ್ಲ. ಬೆಂಗಳೂರಲ್ಲಿ ಕೆಲಸ ಮಾಡಿದ್ರೆ ಕನ್ನಡ ಮಾತಾಡ್ಬೇಕು. ರಾಜ್ಯ ಭಾಷೆ ಕನ್ನಡ, ನಾಡ ಭಾಷೆ ಕನ್ನಡ, ಆಡು ಭಾಷೆ ಕನ್ನಡ. ಹಿಂದಿಲ್ ಮಾತಾಡ್ತಾ ಇದ್ರೆ ಜೋರ್ ಮಾಡ್ದೆ ಹಂಗೆ, ಜೋರ್ ಮಾಡ್ದೆ ಹಂಗೆ.
क्या हुआ?
ಕನ್ನಡ ಮಾತಾಡೋಣ, ಕನ್ನಡ.
मैडम को बात कीजिए, कन्नड़ में बात करना
ಕನ್ನಡ ಮಾತಾಡಪ್ಪ. ನೀನ್ ಕನ್ನಡ ಮಾತಾಡು, ನೀನ್ ಕನ್ನಡ ಮಾತಾಡು, ನೀನ್ ಕನ್ನಡ ಮಾತಾಡು.
ठीक है।
ಕನ್ನಡ ಮಾತಾಡ್ತೀರ, ಬರೀ ಅಂದ್ಬಿಟ್ರೆ ನಮ್ಗೆ ನಮ್ಗೆ ಹಿಂದಿ ಬರಲ್ಲ.
ಹಾ. ಕನ್ನಡ ಮಾತಾಡು. ಯಾಕೆ ಕನ್ನಡ ಮಾತಾಡ್ತಿಲ್ಲ?
ये सेंट्रल गवर्नमेंट है सर।
ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ? ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ?
ನೀನ್ ಇರೋದು ಎಲ್ಲಿ?
ಎಲ್ಲಿ ಎಲ್ಲಿರೋದು ನೀನು? ಅಮೆರಿಕದಲ್ಲ ಇದೆಯಾ?
ಎಲ್ಲಿರೋದು ಹೇಳು.
ಎಲ್ಲಿರೋದು ನೀನು?
ನೀನ್ ಎಲ್ಲಿ?
ಎಲ್ಲಿರೋದಪ್ಪ ನೀನು? ನೀನ್ ಎಲ್ಲಿರೋದು?
ಬೋಲಿ ಬೋಲಿ ಅಂದ್ರೆ
ಬೋಲಿ ಅಂದ್ರೆ ಮಾಡು, ಮಾಡು, ಮಾಡು.
ಮಾಡ್ಕೊಳ್ಳಿ ಬಿಡಿ, ನಾವು ಮಾಡ್ಕೊಳ್ಳಿ ಬಿಡಿ.
ನಾಳೆನೇ ಬರ್ತೀವಿ, ಮಾಡು.
ಸ್ಟೇಷನ್ ನಡಿ ಬಾ.
ಸ್ಟೇಷನ್ ಹೇಳಿ, ಬಾ ಬಾ ಬಾ, ಸ್ಟೇಷನ್ ಬಾ, ಬಾರೋ ಹೋಗೋಣ, ಬಾರೋ ಹೋಗೋಣ, ಬಾ ಹೋಗು, ಬಾರೋ ಬಾರೋ ಸ್ಟೇಷನ್ ಬಾರೋ.
प्रॉब्लम है आपका? प्रॉब्लम क्या है?
ಬಾರೋ ಸ್ಟೇಷನ್ಗೆ.